ಜಯಂತನ ವಿಚಿತ್ರ ವರ್ತನೆಯನ್ನು ಕಂಡು ಪ್ರತಿಯೊಬ್ಬರಿಗೂ ಕೂಡ ಆಶ್ಚರ್ಯವಾಗಿದೆ. ಯಾಕೆಂದ್ರೆ Jayanth ರಾತ್ರಿ ಅಂದ್ರೆ ಮಧ್ಯರಾತ್ರಿ ಜಾನ್ವಿನ ಎಬ್ಬಿಸಿ ಇಷ್ಟವಾಗಿರುವಂತ ಹಾಡನ್ನ ಹೇಳಿ ಅಂತ ಹೇಳಿಸ್ತಾನೆ. ನಂತರ ಒಂದು ಸತಿ ಆಯ್ತು, ಎರಡು ಸತಿ ಆಯ್ತು, ಪದೇ ಪದೇ ರಾತ್ರಿ ಎಲ್ಲ ಕಂಪ್ಲೀಟ್ ಆಗಿ ಇನ್ನೊಂದ್ಸತಿ ಹೇಳಿ ಇನ್ನೊಂದ್ಸತಿ ಹೇಳಿ ಅಂತ ಹೇಳಿಸ್ತಾನೆ ಇದ್ದಾನೆ ಒಂದು ಹಾಡನ್ನ. ಪಾಪ ಜಾನ್ವಿಗೆ ನಿದ್ದೆ ಬರ್ತಾ ಇದೆ, ನಿದ್ದೆನ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಆದ್ರೂ ಕೂಡ ಬಿಡ್ತಲ್ಲ, ಅಷ್ಟು ಟಾರ್ಚರ್ ಅನ್ನ ಕೊಡ್ತಾ ಇದ್ದಾನೆ. ಇದು ಜಯಂತನ ಒಂದು ವಿಚಿತ್ರ ವರ್ತನೆ. ಅಂತದ್ರಲ್ಲೂ ಕೂಡ ಪಾಪ Jhanvi ಜಯಂತ್ಗೋಸ್ಕರ ಹಾಡನ್ನ ಹೇಳುತ್ತಾ ಹೇಳುತ್ತಾ ಹಾಗೆ ನಿದ್ದೆ ಹೋಗ್ಬಿಡ್ತಾಳೆ. ನಂತರ Jayanth ಹಾಡು ಶುರು ಮಾಡ್ತಾನೆ. ಸೊ ಅಷ್ಟರ ಮಟ್ಟಿಗೆ Jayanth ಒಂದು ವರ್ತನೆ ಆಗಾಗ ಬದಲಾವಣೆ ಆಗ್ತಾನೆ ಇರುತ್ತೆ. ಬಹಳಷ್ಟು ರೀತಿಯಲ್ಲೂ ಕೂಡ ಆ ಟ್ವಿಸ್ಟ್ಗಳು ಏನಾದ್ರೂ ಸ್ವಲ್ಪ ತೊಂದರೆ ಆದ್ರೆ ಜಾನ್ವಿಗೆ ಅದನ್ನ ಸಹಿಸೋದಿಲ್ಲ Jayanth, ಅವ್ರಿಗೆ ಆ ಒಂದು ಗತಿಯನ್ನ ಕಾಣಿಸ್ಬಿಡ್ತಾನೆ. ಸೊ ಈ ರೀತಿ ಎಲ್ಲ ಯಾರಾದ್ರೂ ರೌಡಿಗಳು ತೊಂದರೆ ಕೊಟ್ರೆ ಅವರ ಒಂದು ಕತೆ ಮುಗಿಸುವುದಾಗಿರ್ಬೋದು. ಸೊ ಈಗ ಗೂಬೆ ಯಾರು ಅಂತ ತಿಳ್ಕೊಬೇಕು ಅಂತ ತುಂಬಾನೇ ಕುತೂಹಲದಿಂದ ವೇಟ್ ಮಾಡ್ತಿದ್ದಾನೆ. ವಿಶ್ವನ ಬಗ್ಗೆ ಏನಾದ್ರು ಗೊತ್ತಾದ್ರೆ ವಿಶ್ವನಿಗೂ ಕೂಡ ಒಂದು ಗತಿಯನ್ನ ಕಾಣಿಸ್ಬಿಡ್ತಾನೆ ಒಂದು Jayanth. ಸೊ ಅಷ್ಟರ ಮಟ್ಟಿಗೆ ಟ್ವಿಸ್ಟ್ಗಳು ಬದಲಾವಣೆಗಳು ಮುಂದಿನ ದಿನಗಳಲ್ಲಿ ಬರೋದು ಗ್ಯಾರಂಟಿ. ವಿಚಿತ್ರ ವರ್ತನೆ. ಇದೀಗ ತಾನೇ ಕತನ ಕೈಯಾರೆ ಒಂದು ಶುಂಠಿ ಕಷಾಯವನ್ನು ಕೂಡ ಮಾಡ್ಕೊಡ್ತಾ ಇದ್ದಾನೆ. ಜಾನ್ವಿಗೆ ಸ್ವಲ್ಪ ಹುಷಾರಿಲ್ಲ ಅಂದ್ರೂ ಕೂಡ Jayanth ಒಂದು ಕಂಪ್ಲೀಟ್ ಆಗಿ ಬದಲಾಗ್ಬಿಡ್ತಾನೆ. ಅವ್ನಿಗೆ ಏನೋ ಒಂದು ರೀತಿಲಿ ಮೈಂಡ್ ಇದಾಗ್ಬಿಡುತ್ತೆ. ಸೊ ಅಷ್ಟರ ಮಟ್ಟಿಗೆ ಸೊ ನೀವು ಕೂಡ ನೋಡ್ತಾ ಇದ್ದೀರಾ, ನಿಮ್ಗೆ ಯಾವ ಪಾತ್ರಧಾರಿಗಳು ಇಷ್ಟ. Jayanth ನಿಜವಾದ ಪಾತ್ರಧಾರಿಯ ಹೆಸರು, ನಿಜವಾದ ಹೆಸರು ಏನಪ್ಪಾ ಅಂದ್ರೆ ದೀಪಕ್ ಅಂತ. ಇನ್ನ ಅದ್ಭುತವಾದಂತ ನಟಿ Jhanvi ಅವರ ನಿಜವಾದ ಹೆಸರು ಚಂದನ ಅಂತ. ಅವರು ಕೂಡ ಸಖತ್ತಾಗಿ ನಟಿಸಿದ್ದಾರೆ, ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ.